ಯಾರೆಲ್ಲ ಆಲೋ ಬ್ಲಾಕ್ ಇಟ್ಟಿಗೆಗಳನ್ನ ಮಾಡೋರು, ಮಿಷಿನ್ಗಳನ್ನ ಯೂಸ್ ಮಾಡ್ಕೊಂಡು ಕೆಲಸ ಮಾಡ್ತಿರಲ್ಲ, ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಅದ್ರಲ್ಲಿ ಏನೋ ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು ಮಿಷಿನ್ಗೆ. ಅಲ್ಲಿ ಕೆಲಸ ಮಾಡ್ತಾ ಇದ್ದವರು ಎಲ್ಲರೂ ಸ್ಪಾಟ್ ಔಟ್ ಆಗ್ಬಿಟ್ರು. ಆ ಮಿಷಿನ್ಗೆ ಕರೆಂಟ್ ಹೊಡೆದಿತ್ತು, ಇವರು ಆ ಮಿಷಿನ್ ನ ಇಟ್ಕೊಂಡ್ರಲ್ಲ, ಹಂಗಾಗಿ ಸ್ಪಾಟ್ ಔಟ್ ಆದ್ರು. ದಯವಿಟ್ಟು ಓನರ್ಗಳು ಜವಾಬ್ದಾರಿ ತಗೊಂಡು ಈ ತರ ವೈರ್ಗಳಿಗೆಲ್ಲ ಸೇಫ್ಟಿ ಮಾಡಿ ಕೊಡ್ಬೇಕು. ಇಲ್ಲ ಅಂತಂದ್ರೆ ನೋಡಿ, ಈ ತರ ಪ್ರಾಣ ಹೋಗುವಂತ ಸಿಚುವೇಶನ್ ಬಂದೇ ಬರುತ್ತೆ. ಪ್ರಾಣ ಹೋದ್ಮೇಲೆ ನೀವೇ ಅದನ್ನ ಕಟ್ಕೊಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಅವರು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇರೋದ್ರಿಂದ ನೀವು ಅದನ್ನ ಜವಾಬ್ದಾರಿ ವಹಿಸ್ಕೊಂಡಿರ್ತೀರಾ. ಹಂಗಾಗಿ ಕಾನೂನು ಪ್ರಕಾರವಾಗಿ ನೀವು ಕಟ್ಕೊಡ್ಬೇಕಾಗತ್ತೆ. ದಯವಿಟ್ಟು ಆದಷ್ಟು ಇದನ್ನ ಶೇರ್ ಮಾಡಿ. ಯಾರೆಲ್ಲ ಇಟ್ಟಿಗೆ ಫ್ಯಾಕ್ಟರಿಗಳಲ್ಲಿ ಈ ತರ ಆಲೋ ಬ್ಲಾಕ್ ಇಟ್ಟಿಗೆಗಳನ್ನ ಮಾಡೋರು ಇರ್ತೀರಾ, ಅಂತವ್ರು ದಯವಿಟ್ಟು ಎಚ್ಚರಿಕೆಯಿಂದ ಮಾಡಬೇಕು ಕೆಲಸಗಳನ್ನ. ಯಾಕೆ ಅಂತಂದ್ರೆ ಇಲ್ಲಿ ನೀರು ಬಿದ್ದಿರುತ್ತೆ, ನೀರಿಲ್ದಿರ ಇಟ್ಟಿಗೆ ಮ್ಯಾನುಫ್ಯಾಕ್ಚರ್ ಆಗಲ್ಲ, ಕರೆಂಟ್ ಕೂಡ ಇರುತ್ತೆ. ಈ ಏನಾದ್ರೂ ಸ್ಕಿನ್ ಔಟ್ ಆಗಿ ಟಚ್ ಆಯ್ತು ಅಂತಂದ್ರೆ ನೀರಲ್ಲಿ ನಿಂತಿರೋದ್ರಿಂದನೂ ಮತ್ತೆ ಅಲ್ಲಿ ಸ್ಕಿನ್ ಔಟ್ ಆಗಿ ಕರೆಂಟ್ ಪಾಸ್ ಆಗ್ತಾ ಇರೋದಕ್ಕೂ ಒಂದೇ ಸಲ ಸ್ಪಾಟ್ ಔಟ್ ಆಗ್ಬಿಡುತ್ತೆ. ಪಾಪ ಅವರು ನಂಬ್ಕೊಂಡಿರುವಂತ ಫ್ಯಾಮಿಲಿಗಳು ಏನ್ ಮಾಡ್ಬೇಕು, ಬೀದಿ ಪಾಲಾದಂಗೆ ಅಲ್ವಾ? ದಯವಿಟ್ಟು ಯಾರು ಈ ತರ ಕೆಲಸಗಳನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಕೆಲಸ ಮಾಡೋರು ಅಷ್ಟೇನೆ, ಸ್ವಲ್ಪ ಬೆಳಿಗ್ಗೆ ಎದ್ದು ಎಲ್ಲ ವೈರ್ಗಳನ್ನ ನೋಡ್ಕೊಳ್ಳಿ, ಇಲಿ ಗಿಲಿ ಕಚ್ಚಿದ್ಯಾ ಇಲ್ಲ ಸ್ಕಿನ್ ಔಟ್ ಆಗಿದ್ಯಾ, ಎಲ್ಲ ಕರೆಕ್ಟ್ ಆಗಿದ್ಯಾ ಇಲ್ವಾ ಅಂತ. ಸುಮ್ನೆ ಏಕಾಏಕಿಯಾಗಿ ಬಂದು ಆನ್ ಮಾಡ್ಕೊಂಡು ನೀವು ನಿಮ್ ಕೆಲಸಗಳನ್ನ ಶುರು ಮಾಡ್ಕೊಳಕ್ ಹೋಗ್ಬೇಡಿ. ಮತ್ತೆ ಮಿಷಿನ್ ಫಸ್ಟ್ ಚೆಕ್ ಮಾಡೋದನ್ನ ಫಸ್ಟ್ ಎಲ್ರಿಗೂ ಹೇಳ್ಕೊಡ್ಬೇಕು. ಬೆಳಿಗ್ಗೆ ಬಂದು ಮಿಷಿನ್ ನ ಚೆಕ್ ಮಾಡ್ಕೊಂಡು ನಂತರ ಸ್ಟಾರ್ಟ್ ಮಾಡಿ ಅಂತ ಹೇಳಿ. ಇಲ್ಲ ಅಂತಂದ್ರೆ ಇದು ಖಂಡಿತವಾಗ್ಲೂ ಓನರ್ ತಲೆ ಮೇಲೆ ಬರುತ್ತೆ. ಇದನ್ನ ಆದಷ್ಟು ಶೇರ್ ಮಾಡಿ.